ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಅಪ್ಪಿತಪ್ಪಿಯೂ ಈ ತಪ್ಪುಗಳನ್ನು ಮಾಡಬಾರ್ದು. ನಮಗೆ ಒಳ್ಳೆಯದಾಗಲಿ ಅಂತ ಪೂಜೆಯನ್ನು ಮಾಡೋದು, ಆದರೆ ನಾವು ಈ ರೀತಿಯ ತಪ್ಪುಗಳನ್ನು ಮಾಡೋದ್ರಿಂದ ಸಮಸ್ಯೆಗಳು ಹೆಚ್ಚಾಗುತ್ತೆ. ಹಾಗಾದರೆ ಯಾವ ಯಾವ ತಪ್ಪುಗಳನ್ನು ಮಾಡಬಾರ್ದು, ಯಾವ ತಪ್ಪುಗಳನ್ನು ಮಾಡೋದ್ರಿಂದ ನಮಗೆ ಕೆಡುಕುಗಳು ಉಂಟಾಗುತ್ತೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಮೊದಲನೇದಾಗಿ, ನೀವು ಬುಧವಾರ ರಾತ್ರಿ ಅಂದರೆ ಗುರುವಾರ ರಾತ್ರಿ, ಶುಕ್ರವಾರ ರಾತ್ರಿ ಆದಷ್ಟು ನೆಲದ ಮೇಲೆ ಚಾಪೆಯನ್ನು ಹಾಕಿಕೊಂಡು ಮಲಗುವ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮನೆಯ ಎಲ್ಲ ಸದಸ್ಯರಿಗೂ ನೆಲದ ಮೇಲೆ ಮಲಗೋಕೆ ಆಗದೆ ಹೋದರೂ ಕೂಡ ಯಾರು ವ್ರತವನ್ನು ಮಾಡ್ತಾರೋ ಅವರು ಈ 3 ದಿನ ರಾತ್ರಿ ನೆಲದ ಮೇಲೆ ಚಾಪೆಯನ್ನು ಹಾಕಿಕೊಂಡು ಮಲಗೋದು ತುಂಬಾ ಒಳ್ಳೆಯದು. ಅಡುಗೆಗೆ ಬೇಕಾದ ಎಲ್ಲ ವಸ್ತುವನ್ನು ಮುಂಚಿತವಾಗಿ ತಂದಿಟ್ಕೊಳ್ಳಿ. 8 ಗಂಟೆಯ ಒಳಗೆ ಊಟ ಮಾಡಿದ್ರೆ ಒಳ್ಳೆಯದು. ಇನ್ನು ಲಕ್ಷ್ಮಿಗೆ ಮಧ್ಯಾಹ್ನದ ಸಮಯ ಪೂಜೆಯನ್ನು ಮಾಡಬಾರ್ದು. ಮನೆಯಲ್ಲಿ ಮಾಂಗಲ್ಯ ದೋಷ ಇರುವವರು ಯಾವುದೇ ಕಾರಣಕ್ಕೂ ಈ ವ್ರತವನ್ನು ಆಚರಿಸಬಾರ್ದು. ಯಾರು ಗೋವಿಗೆ ಅವಮಾನ ಮಾಡ್ತಾರೆ ಅವರಿಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುವ ಯೋಗ್ಯತೆ ಇರಲ್ಲ. ಯಾಕಂದರೆ ಗೋವು ದೇವರಿಗೆ ಸಮಾನ. ಮಾಂಗಲ್ಯದಲ್ಲಿ ತಾಯಿ ಜಗನ್ಮಾತೆ ನೆಲೆಸಿರ್ತಾಳೆ. ಹಾಗಾಗಿ ಮಾಂಗಲ್ಯಕ್ಕೆ ಅವಮಾನ ಮಾಡಿದವರು ಯಾವುದೇ ಕಾರಣಕ್ಕೂ ಪೂಜೆಗೆ ಅನರ್ಹರು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಳ್ಳಿನ ಹೂಗಳನ್ನು, ಕೊಳೆತ ಹೂಗಳನ್ನು, ಆರ್ಟಿಫಿಷಿಯಲ್ ಹೂಗಳನ್ನು ಬಳಸಬಾರ್ದು. ಆದಷ್ಟು ಕಮಲದ ಹೂಗಳನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಳಸಿ. ಇನ್ನು ಲಕ್ಷ್ಮೀ ಪೂಜೆ ಮಾಡುವಲ್ಲಿ ಎಡವಟ್ಟುಗಳನ್ನು ಮಾಡಿಕೊಂಡ್ರೆ ನಿಮ್ಮ ದಾಂಪತ್ಯದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಹಣಕಾಸನ್ನು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡ್ತೀರಿ ನಿಜ, ಆದರೆ ಅದರ ಫೋಟೋಸ್ಗಳನ್ನು ಯಾವುದೇ ಕಾರಣಕ್ಕೂ ತೆಗೆಯಬೇಡಿ. ಏಕೆಂದರೆ ಅದು ಶೋಭೆಯಲ್ಲ. ಲಕ್ಷ್ಮಿ ಫೋಟೋ ಕೂಡ ಹೆಚ್ಚಾಗಿ ತೆಗೆಯಬೇಡಿ, ಯಾಕಂದರೆ ಅದು ಸಮ್ಮತವಲ್ಲ. ಈ ಹಬ್ಬದಂದು ನೀವು ಅತಿಥಿಗಳ ಆಗಮನದ ನಿರೀಕ್ಷೆಯನ್ನು ಮಾಡಬೇಕು. ಬಾಗಿಲನ್ನು ಹಬ್ಬದ ದಿನ ಮುಸ್ಸಂಜೆ ವೇಳೆ ಮುಚ್ಚಬಾರ್ದು. ಮನೆಯಲ್ಲಿ ಲಕ್ಷ್ಮಿಯನ್ನ ಕೂರಿಸಿರ್ತೀರಿ, ನಿಮಗೆ ಸಾಕಷ್ಟು ಜವಾಬ್ದಾರಿ ಇರುತ್ತೆ. ಇನ್ನೊಬ್ಬರ ಮನೆಯ ಪೂಜೆಯ ವಿಮರ್ಶೆಯನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಎಲ್ಲರ ಮನೆಯಲ್ಲಿರುವ ಲಕ್ಷ್ಮಿ ಒಬ್ಬಳೆ. ನಮ್ಮ ಮನೆಯಲ್ಲೂ ಲಕ್ಷ್ಮಿ ಕೂತಿರ್ತಾಳೆ, ಅವರ ಮನೆಯಲ್ಲೂ ಲಕ್ಷ್ಮಿ ಇಟ್ಟಿರ್ತಾರೆ. ಲಕ್ಷ್ಮಿ ಎಲ್ಲಿದ್ದರೂ ಲಕ್ಷ್ಮಿಯೇ. ಹಾಗಾಗಿ ಅವರ ಮನೆಯಲ್ಲಿ ಆ ರೀತಿ ಮಾಡಿದ್ದಾರೆ, ಈ ರೀತಿ ಮಾಡಿದ್ದಾರೆ ಎಂದು ವಿಮರ್ಶೆಯನ್ನ ಮಾಡಬೇಡಿ. ನಿಮ್ಮ ಶಕ್ತಿಗನುಸಾರವಾಗಿ ಹಬ್ಬವನ್ನು ಮಾಡಿ. ಇನ್ನು ಮನೆಯಲ್ಲಿ ತಯಾರಿಸಿದ ಪ್ರಸಾದವನ್ನು ಸ್ವೀಕರಿಸಿ. ವ್ರತ ಮಾಡುವವರು ಈ 3-4 ದಿನಗಳ ಕಾಲ ಹೊರಗಡೆ ಊಟವನ್ನು ಮಾಡಬಾರ್ದು. ನಂತರ ನೀವು ಶನಿವಾರದ ದಿನ ಬೆಳಿಗ್ಗೆಯೇ ವರಮಹಾಲಕ್ಷ್ಮಿಯನ್ನ ಎತ್ತುತ್ತೀರಿ ಅಂದರೆ ವಿಸರ್ಜಿಸುತ್ತೀರಿ ಅಂದರೆ ನೀವು ಮಲಗುವ ಮುನ್ನ ಒಂದು ಆರತಿಯನ್ನ ಮಾಡಿ ಕಲಶವನ್ನು ಧರಿಸಬೇಕು. ಸಣ್ಣದಾಗಿ ಮುಖವಾಡವನ್ನು ಕದಲಿಸಬೇಕು. ನಂತರ ಶನಿವಾರ ಬೆಳಿಗ್ಗೆ ಮತ್ತೊಂದು ಪೂಜೆಯನ್ನ ಮಾಡಿ ವಿಸರ್ಜನೆಯನ್ನ ಮಾಡಬೇಕು. ನಂತರ ತೀರ್ಥವನ್ನ ನೀವೇ ಸೇವನೆ ಮಾಡಬೇಕು. ಕುಟುಂಬದವರು ಸೇವನೆ ಮಾಡಿದ್ರೂ ತುಂಬಾನೇ ಒಳ್ಳೆಯದು. ಹಬ್ಬದ ದಿನ ತಪ್ಪದೇ ಒಂದು ಗೋವಿಗೆ ಊಟವನ್ನು ನೀಡಬೇಕು.
5 ಜನ ಮುತ್ತೈದರಿಗೆ ಪ್ರಸಾದವನ್ನು ಉಣಬಡಿಸಿದ್ರೆ ಮಹಾಲಕ್ಷ್ಮಿಯು ನಿಮ್ಮ ಮನೆಗೆ ಬಂದಂತೆ. ಮನೆಗೆ ಯಾವ ಕೆಟ್ಟ ದೃಷ್ಟಿಯೂ ತಾಗೋದಿಲ್ಲ. ಇನ್ನು ಲಕ್ಷ್ಮಿಗೆ ಕೆಂಪು ಬಣ್ಣ ಅಂದರೆ ತುಂಬಾ ಇಷ್ಟ. ಆದ್ದರಿಂದಾಗಿ ಕೆಂಪು ಬಣ್ಣದ ಸೀರೆ ಉಡಿಸಿ ಕೆಂಪು ಬಳೆಗಳು, ಪುಷ್ಪಗಳು ಲಕ್ಷ್ಮಿಗೆ ಹಾಕೋದು ಸೂಕ್ತ. ದಾಸವಾಳ, ಗುಲಾಬಿ, ಶ್ವೇತವರ್ಣದ 6 ಹೂವುಗಳು ಅಥವಾ ಒಂದು ಕಮಲವನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಗೋಪ್ರೋಕ್ಷಣೆ ಮಾಡೋದು ತುಂಬಾ ಶ್ರೇಷ್ಠ. ಅವತ್ತಿನ ದಿನ ನಿಮ್ಮ ಮನೆಗೆ ಯಾರಾದರೂ ಆಚಾರ್ಯರು ಬಂದರೆ ಅದಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ. ನಿಮಗೆ ಎಂತಹ ಕಷ್ಟಗಳಿದ್ದರೂ ಅಂದಿನ ದಿನ ದೂರವಾಗುತ್ತೆ. ಅವ್ರಿಗೆ ತಾಂಬೂಲ ಕೊಟ್ಟು ಆಶೀರ್ವಾದ ಪಡೆಯಿರಿ. ಇದರಿಂದ ಗಜಕೇಸರಿ ಯೋಗದ ಪರಿಪೂರ್ಣತೆ ಲಭಿಸಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬದ ದಿನ, ಹಿಂದಿನ ದಿನ, ಮುಂದಿನ ದಿನ ಹಾಗೂ ಈ ವಿಶೇಷವಾದ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ನಿಯಮಗಳನ್ನು ಪಾಲಿಸಿ. ಹಾಗೆಯೇ ಈ ಮಾಹಿತಿಯನ್ನು ಇನ್ನೂ 4 ಜನಕ್ಕೆ ತಲುಪಿಸಿ.